ಆಸ್ತಿಗಾಗಿ ನನ್ನ ಮಕ್ಕಳು ನನ್ನನ್ನು ಬೀದಿಗೆ ತಂದು ಈಗ ಕೊಲೆ ಮಾಡಲು ಪ್ರಯತ್ನಿಸುತ್ತಿದ್ದು, ಮಕ್ಕಳಿಂದಲೇ ನನ್ನ ಪ್ರಾಣಕ್ಕೆ ಅಪಾಯ ಇದೆ, ರಕ್ಷಣೆ ಕೊಟ್ಟು ನ್ಯಾಯ ಕೊಡಿಸಬೇಕೆಂದು ನೊಂದ ಮಂಜುನಾಥ್ ಕೋರಿದರು. ಈ ವಿಚಾರವನ್ನು ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದಾಗ ಪೊಲೀಸರು ಮುಚ್ಚಳಿಕೆ ಬರೆಯಿಸಿ ಕಳುಹಿಸಿದ್ದರು. ನನ್ನ ಮಕ್ಕಳು ನನ್ನ ಮೇಲೆ ಹಲ್ಲೆ ಮಾಡುತ್ತಿದ್ದಾರೆ. ಈಗ ಎಸ್ಪಿ ಅವರಲ್ಲಿ ಮನವಿ ಮಾಡಲಾಗಿದೆ ಎಂದರು. ವಯಸ್ಸಾದ ನನ್ನ ಹಾಗೂ ನನ್ನ ಹೆಂಡತಿ ಪ್ರಾಣಕ್ಕೆ ನನ್ನ ಮಕ್ಕಳಿಂದಲೇ ಅಪಾಯದ ಸಾಧ್ಯತೆ ಇರುವುದನ್ನು ಅರಿತು ನನಗೆ ರಕ್ಷಣೆ ಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪತ್ನಿ ಎಚ್ ಆರ್ ರಾಧಾ ಜೊತೆ ಮಂಜುನಾಥ್ ಮನವಿ ಮಾಡಿದರು.
ಪೊಲೀಸ್ಗೆ ಅವ್ರು ಬುದ್ಧಿ ಹೇಳಿದ್ರು, ಹೇಳಿದ್ರು ಕೇಳಲಿಲ್ಲ. ಅವ್ನು ಸೂರಜ್ ರೇವಣ್ಣ ಇದ್ದಾನೆ ಬಸ್ಕೊಂಡಲ್ಲಿ ಮುಚ್ಚಲಿಕ್ಕೆ, ಆ ಮುಚ್ಚಲಿಕ್ಕೆ ಏನಾಗುತ್ತೆ ಅಂತ ನಾವು ಅವ್ರಿಗೆ ನಿಮ್ಮದೇ ಪೊಲೀಸ್ ಸ್ಟೇಷನಲ್ಲಿ ಅವ್ರು ಸಪೋರ್ಟ್ ಮಾಡಿ ನಮಗೂ ಮಾಡಿದ್ರೆ ಏ ಏನು ಮಾಡ್ತೀವಿ ಮತ್ತೆ ಸೂರಜ್ ರೇವಣ್ಣ ಸೂರಜ್ ರೇವಣ್ಣ ಕೊಟ್ಟು ಹೇಳ್ಸೇನೆ ನಾವು ಸರಿ. ನನ್ನ ಮನೆ ತಕ್ಕ ಹೋಗಿ ಮಚ್ಚು ಕುಡ್ಲೆಲ್ಲ ತಗೊಂಡೋಗಿ ಕೊಲೆ ಮಾಡ್ತೀನಿ ಅಂತೇಳಿ ನಮ್ಮ ಮನೆಯವ್ರನ್ನ ಗಲಾಟೆ ಮಾಡಿದ್ರು. ಆಮೇಲೆ ಕೊನೆಗೆ ನನಗೆ ಮನೆ ಫೋನ್ ಮಾಡಿದ್ರು. ಆಮೇಲೆ ನಮ್ಮ ಊರಿಗೆ ಹೋಗ್ಲಿಲ್ಲ. ನಿನ್ನೆ ಅರಸೀಕೆರೆ ಕೋರ್ಟ್ ಇತ್ತು, ಕೋರ್ಟಿಂದ ಹೋಗಿದ್ದೆ. ಅಲ್ಲೂ ಸಹ ಕೊಲೆ ಮಾಡ್ತೀನಿ ಅಂತೇಳಿ ನನ್ನ ಭಯ ಬೆದರಿಕೆ ಹಾಕಿದೆ. ರಜ್ಪಾಲನ್ನ ನಾನು ಬರ್ಕೊಡು, ನೀವು ಅನಾಥಾಶ್ರಮಕ್ಕೆ ಹೋಗು ನೀವು ಇಬ್ಬರುವೆ ಅಂತೇಳಿ ಮನೇಲಿ ಬಟ್ಟೆ ಗಿಟ್ಟೆ ಎಲ್ಲ ಈಚೆ ಕಡೆಗೆ ಹಾಕಿದ್ದಾರೆ. ಆಸ್ಪತ್ರೆಯಲ್ಲಿದ್ದೆ.